ವಿಧಾನ ಪರಿಷತ್ ಕಲಾಪ ಆರಂಭವಾಗುತ್ತಿದ್ದಂತೆ ಸಭಾಪತಿ ಬಸವರಾಜ ಹೊರಟ್ಟಿಯವರು ಪ್ರಶ್ನೋತ್ತರ ಕಲಾಪ ಕೈಗೆತ್ತಿಕೊಂಡರು. ಸದಸ್ಯೆ ಭಾರತಿ ಶೆಟ್ಟಿ ಪ್ರಶ್ನೆಗೆ ಉತ್ತರಿಸಿದ ಸಾರಿಗೆ ಹಾಗೂ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ಕಾಶಿಯಾತ್ರೆ, ವೈಷ್ಣೋದೇವಿ ಯಾತ್ರೆ, ಚಾರ್ಧಾಮ್ ಯಾತ್ರೆಗೆ ಸಬ್ಸಿಡಿ ನೀಡಲಾಗುತ್ತಿದ್ದು, DPT ಮೂಲಕ ಸಬ್ಸಿಡಿಯನ್ನು ಯಾತ್ರಿಕರ ಮನೆಗೆ ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮ ಸೆಂಟ್ರಲ್ ಪೂಲ್ ಫಂಡ್ ಅಂತಿರುತ್ತೆ. ಆಮೇಲೆ ಎ ಗ್ರೇಡ್ ಟೆಂಪಲ್ಸಲ್ಲಿ ಉಳಿದಿರ್ತಕ್ಕಂಥ ಹಣದಲ್ಲಿ 10% ಅದು ಸೆಂಟ್ರಲ್ ಪೂಲ್ ಫಂಡ್ಗೆ ಬರುತ್ತೆ, ರಾಜ್ಯ ಧಾರ್ಮಿಕ ಪರಿಷತ್ ಇದಕ್ಕೆ ಬರುತ್ತೆ. ಅದು ಎಷ್ಟು ಬರುತ್ತೆ ಅಂದರೆ 8 ಕೋಟಿ ಬರುತ್ತೆ ಅಷ್ಟೇ. ಆ 8 ಕೋಟಿ ಹಣವನ್ನು ರಾಜ್ಯ ಧಾರ್ಮಿಕ ಪರಿಷತ್ತು ಅಧ್ಯಕ್ಷರು ಮತ್ತು 8 ಜನ ಸದಸ್ಯರಿರ್ತಾರಲ್ಲ ರಾಜ್ಯ ಮಟ್ಟದ್ದು, ಅವರು ಧಾರ್ಮಿಕ ಇದಕ್ಕೆ ಬೇರೆ ಬೇರೆ ಇದಕ್ಕೆ ಅದಕ್ಕೆ ಖರ್ಚು ಮಾಡೋದಕ್ಕೆ ಅಧಿಕಾರ ಕೊಟ್ಟಿರ್ತಾರೆ ಅಷ್ಟೇ. 8 ಕೋಟಿ ಬರೋದು ಸೆಂಟ್ರಲ್ ಪೂಲ್ ಫಂಡ್ ಅಂತ ಧಾರ್ಮಿಕ ಪರಿಷತ್ತು ಬರ್ತಾರೆ ಅಷ್ಟೇ. ಆಮೇಲೆ ಕಾಶಿ ಯಾತ್ರೆಗೆ ನಾವು ಯಾರ್ಯಾರಿದಾರೋ ಬಹುತೇಕ ಎಲ್ರಿಗೂ ಕೂಡ ಕೊಡ್ತೀವಿ ಸಭಾಧ್ಯಕ್ಷರೇ.
ಅಲ್ಲ, ಯಾವಾಗ ಕೊಡ್ತೀರಾ ಹೇಳಿ? ಸದನ ಮುಗಿದ ಮೇಲೆ ಕೊಡ್ತೀರಾ? ಹೋದ ವಾರ ಕೇಳಿದೆ ಆ ಪ್ರಶ್ನೆಗೂ.
ಬಳಿಕ ಸದಸ್ಯ ಟಿಎ ಶರವಣ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಕೃಷ್ಣ ಬೈರೇಗೌಡ, ಸರ್ಕಾರ ವಶಪಡಿಸಿಕೊಂಡ ಒತ್ತುವರಿಯಾದ ಆಸ್ತಿಯ ಮೌಲ್ಯವನ್ನು ಲೆಕ್ಕಹಾಕಲು ಸಮಯ ಬೇಕಾಗಿದೆ. ಹಾಗಾಗಿ ಒಂದು ವಾರ ಸಮಯ ನೀಡಿದರೆ ಉತ್ತರ ನೀಡುವುದಾಗಿ ತಿಳಿಸಿದರು. ಕಂದಾಯ ಆಸ್ತಿಗಳನ್ನು ಡಿಜಿಟಲೀಕರಣ ಮಾಡುವ ಮೊದಲ ಹಂತದ ಕಾರ್ಯ ಪ್ರಗತಿಯಲ್ಲಿದ್ದು, ಈ ಜಮಾಬಂದಿ ಮಾಡಲು ಕ್ರಮ ಕೈಗೊಂಡಿದ್ದು, ಜಮೀನುಗಳಿಗೆ ಅಧಿಕಾರಿಗಳು ಹೋಗಿ ಆಡಿಟ್ ಮಾಡಲಿದ್ದಾರೆ. ಆ ಕಾರ್ಯ ಪೂರ್ಣಗೊಂಡರೆ ಬೆರಳ ತುದಿಯಲ್ಲಿ ಎಲ್ಲ ಮಾಹಿತಿ ಸಿಗಲಿದೆ. ಡಿಜಿಟಲೀಕರಣವಾದ ಮೇಲೆ ಜಮೀನು ಒತ್ತುವರಿ, ಒತ್ತುವರಿ ತೆರವು, ಇತರೆ ಎಲ್ಲ ಮಾಹಿತಿಗಳು ಲಭ್ಯವಾಗಲಿದ್ದು, ಈ ಕಾರ್ಯ ಮುಗಿಸಲು ಕನಿಷ್ಠ ಒಂದು ವರ್ಷ ಸಮಯ ಬೇಕಾಗುತ್ತದೆ ಎಂದು ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದರು.
ಟ್ರ್ಯಾಕ್ ಮಾಡ್ತೇವೆ. ಸರ್ವೆಗೂ ಕೂಡ ಇದ್ರ ಮುಖಾಂತರನೇ ಪುಷ್ ಮಾಡಿ ಒತ್ತುವರಿ ತೆರವು ಮಾಡುವಂತ ಕೆಲಸನೂ ಕೂಡ ಒಂದು ಸಿಂಗಲ್ ಸೋರ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ತರ್ತಾ ಇದ್ದೇವೆ ಸಭಾಪತಿಯವರೇ. ಬಹುಶಃ ಇನ್ನೊಂದು ಮ್ಯಾಕ್ಸಿಮಮ್ ಇನ್ನೊಂದು ವರ್ಷದೊಳಗಡೆ ಇದು ಅಫಿಷಿಯಲ್ ಆಗುತ್ತೆ. ಆ ನಂತರ ನೀವ್ ಏನೇ ಈಗ ಸರ್ವಣ್ಣ ಅವ್ರು ಕೇಳಿದ್ರಲ್ಲೂ ಕೂಡ 90% ಉತ್ತರ ಫಿಂಗರ್ ಟಿಪ್ಸ್ ಅಲ್ಲೇ ಸಿಕ್ಬಿಡುತ್ತೆ, ಯಾರು ಬೇಕಾದ್ರೂ ನೋಡ್ಕೋಬಹುದು. ಆ ರೀತಿ ಒಂದು ಕರಾರುವಕ್ಕಾದ ನಿಖರವಾದಂತಹ ನಿಗಾ ವಹಿಸಬಹುದು, ಮಾನಿಟರ್ ಮಾಡಬಹುದು ಅಂತ ಒಂದು ವ್ಯವಸ್ಥೆಯನ್ನ ತರ್ತಾ ಇದ್ದೇವೆ. ಅರ್ಧ ವರ್ಕ್ ಆಗಿದೆ, ಇನ್ನು ಅರ್ಧ ವರ್ಕ್ ಒಂದು ವರ್ಷದಲ್ಲಿ ಮುಗಿಸ್ತೇವೆ ಸಭಾಪತಿಯವರೇ.
ಸದಸ್ಯ ನಿರಾಣಿ ಹನುಮಂತ ರುದ್ರಪ್ಪ ಪ್ರಶ್ನೆಗೆ ಉತ್ತರಿಸಿದ ಮೀನುಗಾರಿಕೆ ಸಚಿವ ಮಂಕಾಳು ವೈದ್ಯ, ಕೃಷ್ಣ ಹಿನ್ನೀರಿನಲ್ಲಿ ಕಬ್ಬು ಬೆಳೆಗಾರರು ಹೆಚ್ಚಿದ್ದು ಫಸಲು ಸಾಗಿಸಲು ಕಷ್ಟವಾಗುತ್ತಿದೆ. ಬೋಟ್ ವ್ಯವಸ್ಥೆ ಕಲ್ಪಿಸಲು ಕ್ರಮ ವಹಿಸಲಾಗುವುದು. ಇದಕ್ಕೆ 3.5 ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, ಇದನ್ನು 6 ತಿಂಗಳೊಳಗೆ ಒದಗಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ನಿಮ್ಮನ್ನ ಇದರಲ್ಲಿ ಕೂಡಿಸ್ಕೊಳ್ಬೇಕು ಅಂತೇಳಿ ಹೇಳಿದ್ರು. ಎಫ್ಡಿಯಿಂದ ಯಾವುದೇ ಸಹಕಾರ ಸಿಗದೆ ಇದ್ರಿಂದ, ಅಂದ್ರೆ ಹಣ ಬಿಡುಗಡೆ ಆಗದೆ ಇದ್ರಿಂದ ಇದು ಯಾವುದೂ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಲಾಸ್ಟು ಮುರುಡೇಶ್ವರ ಬಂದರ್ ಮಾತ್ರ 400 ಕೋಟಿ ವೆಚ್ಚದಲ್ಲಿ ಪೂರ್ಣಗೊಂಡಿದೆ. ಕೆಲಸ ಪೂರ್ಣಗೊಂಡು ಟೆಂಡರ್ ಹಂತದ.